ಇವಾಗ ಮಾಮೂಲಿ ಚಿತ್ರಾನ್ನ ಮಾಡ್ತೀವಲ್ಲ, ಇದು ನಾಟಿ ಚಿತ್ರಾನ್ನ. ನಾಟಿ ಅಂದರೆ ಹಳ್ಳಿ ಸ್ಟೈಲ್ ಚಿತ್ರಾನ್ನ. ಮಾಡುವ ವಿಧಾನ ತೋರಿಸ್ತೀನಿ. ಪದಾರ್ಥಗಳು: ಕಡಲೆ ಬೀಜ, ಜೀರಿಗೆ, ಮೆಣಸು, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮಾಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು. ಮಾಡುವ ವಿಧಾನ: ಎಣ್ಣೆ ಹಾಕ್ಕೋಬೇಕು.
ಹ್ಞೂ ಸರಿ.
ಎರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ತುಪ್ಪ, ಸಾಸಿವೆ, ಜೀರಿಗೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮೆಣಸಿನ್ಕಾಯಿ ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಆನಂತರ ಕರಿಬೇವು, ಕರಿಬೇವು ಆದ ನಂತರ ಟೊಮಾಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣದ ಪುಡಿ. ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೋಬೇಕಿದು. ಅದು ಬೇಯೋಷ್ಟರಲ್ಲಿ ಒಂದು ಐದೇ ಐದು ನಿಮಿಷ ಕಡಲೆ ಬೀಜ, ಜೀರಿಗೆ, ಮೆಣಸು ಸುಮ್ಮನೆ ರಫ್ ಆಗಿ ಸ್ವಲ್ಪ ಮಿಕ್ಸಿಯಲ್ಲಿ ಹಾಕ್ಕೋಬೇಕು. ಇದು ಈಗ ರೆಡಿಯಾಗಿದೆ. ನಾವು ರುಬ್ಬಿಟ್ಕೊಂಡಂಥ ಕಡಲೆ ಬೀಜ, ಜೀರಿಗೆ, ಮೆಣಸು ಪೌಡ್ರು ತರಿ ತರಿಯಾಗಿ ರುಬ್ಬಿದೆ. ಸ್ಟವ್ ಆಫ್ ಮಾಡ್ಬಿಡೋಣ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಅಷ್ಟೇ. Simple recipe. ಈ tomato chitranna ನಾಟಿ ಸ್ಟೈಲು. ನೀವು ಗೊಜ್ಜು ಮಾಡ್ಕೊಂಡು ನಾಲ್ಕು ದಿನ ಐದು ದಿನ ಇಟ್ಕೊಂಡು ವೈಟ್ ರೈಸ್ ಮಾಡಿಕೊಂಡು ಆರಾಮಾಗಿ ಕಲಿಸ್ಕೊಂಡು ಬಿಸಿ ಬಿಸಿ ತಿಂತಾಯಿದ್ರೆ ಈ ಚಟ್ನಿ ಹಾಕ್ಕೊಂಡು ಆಹಾ.
ಸೂಪರಾಗಿದೆ ಹಳ್ಳಿ ಸ್ಟೈಲ್ tomato chitranna. ಮೆಣಸು ಜೀರಿಗೆ ಎಲ್ಲ ಹಾಕಿ ಮಾಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿದೆ. ಟ್ರೈ ಮಾಡಿ ರುಚಿ ನೋಡಿ, ರುಚಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Appajiya Kai ruchi, ಹಳ್ಳಿ ಸ್ಟೈಲ್ tomato chitranna.